ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜವದನಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ಕಾರಂ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ವೀಕ್ಷಕರಿಗೆಲ್ಲರಿಗೂ ಕೂಡ ಗುರು ಪೂರ್ಣಿಮೆಯ ಹಾರ್ದಿಕವಾದ ಶುಭಾಶಯಗಳೊಂದಿಗೆ ಈ ದಿನ ವಿಷ್ಣು ಸಂಕಲ್ಪದಲ್ಲಿ ವಿಶೇಷವಾಗಿ ಬರತಕ್ಕಂಥದ್ದೇ ಗುರುವಿನ ಅನುಗ್ರಹ. ತಾಯಿಯು ತನ್ನ ಮೊದಲ ಪಾಠವನ್ನು ಕಲಿಸಿದ ತಾಯಿಗೆ ಹೃತ್ಪೂರ್ವಕವಾದ ವಂದನೆಗಳು. ಹಾಗೆ ಜೀವನದ ಪಾಠವನ್ನು ಕಲಿಸಿದ ನಮ್ಮ ಹೆತ್ತೆ ತಂದೆಗೂ ಕೂಡ ಒಂದು ಈ ಗುರುಪೂರ್ಣಿಮೆಯ ಶುಭಾಶಯಗಳೊಂದಿಗೆ. ಇನ್ನು ವಿಶೇಷ ಅಂದರೆ ತಂದೆ ತಾಯಿಯ ನಡುವೆ ಇರತಕ್ಕ ಮದುವೆ ಮೊದಲು ಬರತಕ್ಕಂಥ ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಕಾರಂ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿದ್ಯೆ ಕಲಿಸಿದಂಥ ಗುರುಗಳಿಗೂ ಗುರು ಹಿರಿಯರಿಗೂ ಎಲ್ಲರೂ ವಿಶೇಷವಾಗಿ ಈ ಗುರು ಪೂರ್ಣಿಮೆಯ ವಿಶೇಷಗಳೊಂದಿಗೆ ಗುರು ಪೂರ್ಣಿಮೆ ಅನ್ನತಕ್ಕಂಥದ್ದು ವಿಶೇಷವಾಗಿ ಮಹಾಭಾರತವನ್ನು ರಚನೆ ಮಾಡಿರುವಂತಹ ದಿನ ಹಾಗೂ ನಮ್ಮ ವೇದಗಳನ್ನು ವಿಳಂಬನೆಯ ಮಾಡಿದಂತಹ ವಿಶೇಷವಾಗಿ ವೇದವ್ಯಾಸ ಮುನಿಗಳಿಗೂ ಕೂಡ, ವೇದವ್ಯಾಸ ಋಷಿಗಳಿಗೂ ಕೂಡ ಹಾಗೂ ಬುದ್ಧನಿಗೆ ಜ್ಞಾನವನ್ನು ಪಡೆದಂತಹ ದಿವಸವೇ ಈ ಬುದ್ಧ ಜಯಂತಿ ಆದರೂ ಕೂಡ, ಬುದ್ಧ ಜಯಂತಿ ಆದರೂ ಕೂಡ, ಜಯಂತಿ ಆದರೂ ಕೂಡ ಬುದ್ಧನಿಗೆ ಜ್ಞಾನವನ್ನು ಕೊಡತಕ್ಕಂತಹ ಫಲವನ್ನು ಪಡೆದಂಥ ವಿಶೇಷವಾಗಿ ಬಂದದ್ದು ಈ ಪೂರ್ಣಿಮೆ ದಿನವನ್ನು. ಮೂಲತೋ ಬ್ರಹ್ಮ ರೂಪಾಯಿತೋ ಮಧ್ಯತೋ ವಿಷ್ಣು ರೂಪಿಣಿ ಅಗತೋ ರೂಪಾಯ ವೃಕ್ಷರಾಜಾಯತೆ ನಮಃ. ವಿಶೇಷವಾಗಿ ಬರತಕ್ಕಂತೆ ಗುರುವಿನ ಅನುಗ್ರಹ. ಈ ಗುರುವಿನ ಅನುಗ್ರಹ ಯಾರ್ಯಾರಿಗಿರುತ್ತೋ ಎಷ್ಟು ಕಷ್ಟ ಕಾರ್ಪಣ್ಯಗಳು ಬಂದರೂ ಕೂಡ ಈ ಗುರುವಿನ ಅನುಗ್ರಹದಿಂದ ಯಶಸ್ವಿಯನ್ನು ಪಡೆತಕ್ಕಂಥ ಯೋಗ ನಿಮಗೆಲ್ಲರಿಗೂ ಕೂಡ ಗುರುಪೂರ್ಣಿಮೆಯಲ್ಲಿ ಶುಭವಸ್ತು, ಯಶಸ್ವಿಯಾಗಲಿ. ವೃತ್ತಿ ರೀತಿಯಲ್ಲಿ, ವ್ಯಾಪಾರ ರೀತಿಯಲ್ಲಿ, ಐಶ್ವರ್ಯದಲ್ಲಿ, ಮದುವೆ ಆಗಲಿದ್ದವರಿಗೆ ಮದುವೆ ಫಲ ಬರತಕ್ಕಂಥದ್ದು, ಮಕ್ಕಳಾಗಲಿ ಸಂತಾನ ಆಗಲಿದ್ದವರಿಗೆ ಸಂತಾನ ಫಲ ಬರತಕ್ಕಂಥದ್ದು, ವ್ಯವಹಾರಿಕವಾಗಿ ಸಿಗದಂತೆ ವ್ಯವಹಾರಿಕವಾಗಿ ಮುಂದೆ ಬರತಕ್ಕಂಥದ್ದು, ಹಾಗೆ ಕೆಲಸ ಸಿಗಲಿಲ್ಲದವರಿಗೆ ಕೆಲಸ ಬರತಕ್ಕಂಥದ್ದು, ಎಲ್ಲರಿಗೂ ಸದಾಕಾಲ ಏಕಾದಶ ಫಲ ಪ್ರಾಪ್ತರಸ್ತು ಅನ್ನತಕ್ಕಂಥದ್ದು ವಿಶೇಷವಾಗಿ ಬರ್ತಕ್ಕಂಥ ವಿಷ್ಣು ಸಂಕಲ್ಪದಲ್ಲಿ ವಿಶೇಷವಾಗಿ ಬರ್ತಕ್ಕಂಥ ಕಾರ್ಯಕ್ರಮ. ಈ ಗುರುವಿನ ಅನುಗ್ರಹದಿಂದ ಗುರುಪೂರ್ಣಿಮೆದಿಂದ ವೇದವ್ಯಾಸರಾಗಲಿ, ಶಂಕರಾಚಾರ್ಯ ಆಗಲಿ, ಮಾಧವಾಚಾರ್ಯರಾಗಲಿ, ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಲಿ, ಅವರ ಅನುಗ್ರಹ, ಗುರುವಿನ ಅನುಗ್ರಹ ಯಾರ್ಯಾರಿಗಿರುತ್ತೋ ಒಂದು ವಿಶೇಷವಾಗಿ ಶಕ್ತಿಯನ್ನು ಕೊಡತಕ್ಕಂಥ ಯಾದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಚಿತ ನಮಸ್ತಸ್ತೆ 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 ನಮೋ ನಮಃ ಅನ್ನತಕ್ಕಂಥ ವಿಶೇಷವಾಗಿ ಮಾತೃವಿಂದ ಬರತಕ್ಕಂಥದ್ದು, ಪಿತೃವಿಂದ ಬರತಕ್ಕಂಥದ್ದು, ಗುರುವಿನಿಂದ ಬರತಕ್ಕಂಥದ್ದು, ಅನ್ನವನ್ನು ಊಟ ಮಾಡತಕ್ಕಂಥ ಫಲವನ್ನು ಕೊಡತಕ್ಕಂಥ ವಿಶೇಷವಾಗಿ ಆ ಗುರುಜ್ಞಾನದಿಂದ ವಿದ್ಯೆಯನ್ನು ಕಲಿತಂಥವರು ಅವರಿಗೆ ಜೀವನದಲ್ಲಿ ಒಂದು ಯಶಸ್ವಿಯಾದ ದಿನವನ್ನೇ ಅನ್ನತಕ್ಕಂಥದ್ದು ಹೇಳ್ಬೋದು. ಪ್ರತಿನಿತ್ಯವೂ ಗುರುವಿನ ಆರಾಧನೆಯೊಂದಿಗೆ ಗುರುವಿನ ಒಂದು ಮುಷ್ಟಾಂಜನ ಸಿಗ್ತಾ ಇದೆ ಅನ್ನತಕ್ಕಂಥ ಪೂರ್ವ ಜನ್ಮದ ಪುಣ್ಯದ ಫಲ. ಅದಕ್ಕೋಸ್ಕರ ವಿಶೇಷವಾಗಿ ಮಹಾಭಾರತದಂತ ಆಗಲಿ ವಿಶೇಷವಾಗಿ ನಡೆದಿತ್ತು ಹಾಗೂ ವೇದ ವೇದವ್ಯಾಸ ಮುನಿಗಳಿಂದಲೂ ಕೂಡ ರಚಿತವಾದ ಶ್ರೀ ಮಹಾಭಾರತ, ರಾಮಾಯಣ ಇಂಥದ್ದೆಲ್ಲವೂ ಕೂಡ ವಿಶೇಷವಾಗಿ ಮಾಡತಕ್ಕಂಥ ಫಲಫಲದಲ್ಲಿ ಇರ್ತಕ್ಕಂಥ ಗುರುಪೂರ್ಣಿಮೆ. ಈ ಗುರುಪೂರ್ಣಿಮೆ ವಿಶೇಷವಾಗಿ ಮಾಡತಕ್ಕಂಥದ್ದು ಗುರುಪೂರ್ಣಿಮೆ ಅಂತಲೂ ಕೂಡ ವ್ಯಾಸ ಪೂರ್ಣಿಮೆ ಎಂದು ಕರೆತಕ್ಕಂಥ ಫಲ. ಈ ಫಲದಲ್ಲಿ ನಿಮಗೆಲ್ಲರೂ ಕೂಡ ಯಶಸ್ಸು ಸಿಗಲಿ ಅನ್ನೋದು ಅದಕ್ಕೆ ಅದೇ ವಿಷಯ. ಶ್ರೀ ಗುರು ಬ್ರಹ್ಮ್ಯೋ ನಮಃ. ಹರಿ ಓಂ ಸ್ವಸ್ತಿ. ಯಶಸ್ವಿ ಫಲಂ. ಸರ್ವೋ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತೋ ಭವಂತು, ಲೋಕಾ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಕೃಷ್ಣಂ ವಂದೇ ಜಗದ್ಗುರು. ಶ್ರೀ ಕೃಷ್ಣಾರ್ಪಣಮಸ್ತು. ಕೃಷ್ಣಂ ಕೃಷ್ಣಂ ಕೃಷ್ಣಂ. ಹರೇ ಕೃಷ್ಣ.